ದೊರೆಯುತ್ತದೆ. ಅರ್ಥಮಂತ್ರಿ ಅಂದರೆ ಹಣಕಾಸಿನ ಮಂತ್ರಿಯಾಗಿ ಸೇರಿಕೊಳ್ತಾರೆ. ಇವರ ಸತ್ಯ ಮತ್ತು ಶುದ್ಧ ಪ್ರಾಮಾಣಿಕತೆ ಜೀವನವನ್ನು ನೋಡಿದಂತಹ ಬಿಜ್ಜಳ ರಾಜರು ಉನ್ನತ ಸ್ಥಾನವನ್ನು ಕೊಡ್ತಾರೆ. ಅಂದರೆ ಪ್ರಧಾನಮಂತ್ರಿಯಾಗಿ ಪ್ರಮೋಷನ್ ಕೊಡ್ತಾರೆ. ಮುಂದಕ್ಕೆ ಅವರು ಪ್ರಧಾನಮಂತ್ರಿಯಾಗಿ ಪಟ್ಟ ಕೊಡ್ತಾರೆ, ತಲುಪಿದರು. ಅನಂತರ ಅನಿವಾರ್ಯವಾಗಿ ಬಲದೇವ ಅರಸರ ಮಗಳಾದ ಗಂಗಾಂಬಿಕೆಯನ್ನು ಮತ್ತು ಸಿದ್ಧರಸರ ಮಗಳಾದ ನೀಲಾಂಬಿಕೆಯನ್ನು ಇಬ್ಬರನ್ನೂ ಮದುವೆ ಮಾಡಬೇಕಾಗ್ತದೆ, ಮದುವೆಯ ಆಗಬೇಕಾಗುತ್ತೆ. ಸಂದರ್ಭಾನುಸಾರವಾಗಿ ಅವರಿಬ್ಬರನ್ನೂ ಮದುವೆ ಆಗಬೇಕಾಗುತ್ತೆ. ಸ್ವತಃ ಅಕ್ಕ ನಾಗಮ್ಮನವರ ಜೊತೆಗೆ ಬಸವಣ್ಣನವರು ಕಲ್ಯಾಣಕ್ಕೆ ಹೋಗ್ತಾರೆ. ಅಲ್ಲಿಂದ ಅಲ್ಲಿ ಕೆಲವು ವರ್ಷಗಳಿದ್ದು ಧಾರ್ಮಿಕ, ಸಾಮಾಜಿಕ, ರಾಜಕೀಯ, ಆರ್ಥಿಕ, ಸಾಹಿತ್ಯದ ರಂಗಗಳಲ್ಲಿ ಹಲವು ಉತ್ಕ್ರಾಂತಿಗಳನ್ನು ಮಾಡಿ ಮಹಾಕ್ರಾಂತಿಕಾರರಾದರು. ಉತ್ತಮ ಕುಲದಲ್ಲಿ ಹುಟ್ಟಿದರು ವಿಪ್ರರು ಮತ್ತು ಅಂತ್ಯಜರು ಇಬ್ಬರೂ ಒಂದೇ ಎಂದು ನಂಬಿ ಬಾಳಿದರು. ಹಾಗೆ ಹಾಗೆ ಬಾಳುವಂತೆ ಎಲ್ಲರಿಗೂ ಜನರಿಗೆ ಸಂದೇಶವನ್ನು ಕೊಡ್ತಾರೆ. ಜನಾಂಗ ಒಂದೇ, ಮಾನವ ಜನಾಂಗ ಒಂದೇ, ಎಲ್ಲರೂ ಒಂದೇ ಜಾತಿಯವರು ಅಂತ ಅವರು ಜಾತಿ ಭೇದ ಇಷ್ಟಪಡ್ತಾ ಇರಲಿಲ್ಲ. ಅವರು ಉತ್ತಮ ಕುಲದಲ್ಲಿ ಹುಟ್ಟಿದರೂ ಸಹ ವಿಪ್ರರು ಮತ್ತು ಅಂತ್ಯಜರು ಒಂದೇ ಎಂದು ನಂಬಿ ಬಾಳಿದರು, ಬಾಳುವಂತೆ ಎಲ್ಲರಿಗೂ ಹೇಳಿದರು. ಆಮೇಲೆ ಬಸವೇಶ್ವರರು ಕಲ್ಯಾಣದಲ್ಲಿ ಅನುಭವ ಮಂಟಪವನ್ನು ಸ್ಥಾಪಿಸಿದರು. ಇದು ಒಂದು ಆಧ್ಯಾತ್ಮಿಕ ಸಂಸತ್ತಾಗಿತ್ತು. ಅದು ಒಂದು ಆಧ್ಯಾತ್ಮಿಕ ಸಂಸತ್ತಾಗಿತ್ತು ಆಗಿತ್ತು. ಅನುಭವ ಮಂಟಪದಲ್ಲಿ ಅಲ್ಲಮ ಪ್ರಭುಗಳ ಅಧ್ಯಕ್ಷತೆಯಲ್ಲಿ ಶರಣರು ಅಕ್ಕಮಹಾದೇವಿ, ನಾಗಲಾಂಬಿಕೆ, ಮಡಿವಾಳ ಮಾಚಯ್ಯ, ಅಂಬಿಗರ ಚೌಡಯ್ಯ, ಅಂತ್ಯಜ ಹರಳಯ್ಯ ಇತ್ಯಾದಿ ಲಿಂಗಭೇದವೆಣಿಸದೆ ಸಾಮಾಜಿಕ, ಆರ್ಥಿಕ ಮತ್ತು ಧಾರ್ಮಿಕ ಸಮಸ್ಯೆಗಳನ್ನು ಚರ್ಚಿಸುತ್ತಿದ್ದರು. ಈಗ ಎಲ್ಲ ಮಿನಿಸ್ಟ್ರುಗಳೆಲ್ಲ ಕೂತ್ಕೊಂಡು ಹಿಂಗೆ ಚರ್ಚೆ ಮಾಡ್ತಾರೆ, ಆ ರೀತಿ ಯಾವ ರೀತಿ ಜನಗಳಿಗೆ ಇದು ಮಾಡಬೇಕಂತ ಚರ್ಚೆ ಮಾಡ್ತಾ ಇದ್ದರು. ಬ್ರಾಹ್ಮಣ ಒಂದ್ಸತಿ ಆ ರಾಜಧಾನಿಯಲ್ಲಿ, ಆ ರಾಜ್ಯದಲ್ಲಿ ಬ್ರಾಹ್ಮಣರ ಮಧುವರ್ಸನ ಮಗಳು ಮತ್ತು ಅಂತ್ಯಜನಾದ ಹರಳಯ್ಯನ ಮಗನಿಗೆ ಇಬ್ಬರಿಗೂ ಮದುವೆಯನ್ನು ಏರ್ಪಾಡು ಮಾಡ್ತಾರೆ. ಈ ರಾಜಧಾನಿಯಲ್ಲಿ ತೀವ್ರ ಕ್ಷೋಭೆಗೆ ಕಾರಣ ಆಗುತ್ತೆ, ಗಲಾಟೆಗೆ ಕಾರಣ ಆಗುತ್ತೆ. ಅಂತ್ಯಜ ಮಗನಿಗೆ ಈ ಬ್ರಾಹ್ಮಣರ ಮಗಳಿಗೆ ಕೊಡೋದು ಈ ಕೆಲವು ಜನರಿಗೆ ಇಷ್ಟಪಡಲ್ಲ, ಆವಾಗ ತುಂಬ ಗಲಾಟೆ ಆಗುತ್ತೆ. ಬಸವಣ್ಣನವರು ಅಲ್ಲಿಂದ ಕಲ್ಯಾಣವನ್ನು ತ್ಯಜಿಸಿ ಕೂಡಲ ಸಂಗಮಕ್ಕೆ ಹೋಗ್ತಾರೆ. ಕೂಡಲ ಸಂಗಮ ಬಾಗಲಕೋಟೆ ಜಿಲ್ಲೆಯ ಅನಗುಂದ ತಾಲೂಕಿನ ಮಲಪ್ರಭಾ ಮತ್ತು ಕೃಷ್ಣಾ ನದಿಗಳ ಸಂಗಮದಲ್ಲಿ ಇದೆ. ಸಂಗಮಕ್ಕೆ ಹೋದರು. ಅಲ್ಲಿ ದಾಸೋಹದ ಮಂದಿರವನ್ನು ಕಟ್ಟಿದರು. ಅಂದು ಬಸವಣ್ಣನವರು ದಾಸೋಹದ ಮನೆಯಲ್ಲಿ ಪ್ರತಿನಿತ್ಯ ಲಕ್ಷಾಂತರ ಶರಣರು ಪ್ರಸಾದ ಸ್ವೀಕರಿಸುತ್ತಿದ್ದರು. ಜಾತಿ ಭೇದವಿಲ್ಲದೆ ಒಟ್ಟಾಗಿ ಸೇರಿ ಪ್ರಸಾದವನ್ನು ಸ್ವೀಕರಿಸುತ್ತಿದ್ದರು. ಕೂಡಲ ಸಂಗಮ ದೇವ ಎಂಬ ನಾಮಾಂಕಿತದ ಮೂಲಕ 1426 ವಚನಗಳನ್ನು ರಚಿಸಿದ್ದಾರೆ. ಇವರು ಕನ್ನಡ ಸಾಹಿತ್ಯಕ್ಕೆ ವರದಾನವನ್ನು ವಾಗಿದ್ದಾರೆ. ಯಾರು? ಬಸವಣ್ಣನವರು ಕನ್ನಡ ಸಾಹಿತ್ಯಕ್ಕೆ ವರದಾನವಾಗಿ ಇದ್ದಾರೆ ಅಂತ ಹೇಳ್ಬೋದು. ಬಸವಣ್ಣನವರು ಜಾತೀಯತೆ, ಮೂರ್ತಿ ಪೂಜೆ, ಯಜ್ಞ ಯಾಗಾದಿಗಳನ್ನು ಖಂಡಿಸಿದರು. ಜಾತಿ ರಹಿತ ಮತ್ತು ವರ್ಗರಹಿತ ಸಮಾಜ ನಿರ್ಮಾಣಕ್ಕೆ ಪಣ ತೊಟ್ಟಿದರು. ಚತುರ್ವರ್ಣಗಳು ವಿರೋಧಿಸಿದರು. ಚತುರ್ವರ್ಣ ಅಂದರೆ ಬ್ರಾಹ್ಮಣ, ವೈಶ್ಯ, ಆಮೇಲೆ ಕ್ಷತ್ರಿಯ, ಶೂದ್ರ, ಈ ರೀತಿ ನಾಲ್ಕು ವರ್ಣಗಳಲ್ಲಿ ನಮ್ಮಲ್ಲಿ ವಿಂಗಡಿಸಲಾಗಿತ್ತಲ್ಲ, ಅವ್ರನ್ನೆಲ್ಲ ವಿರೋಧಿಸಿದರು.
ಶೂದ್ರ, ಕ್ಷತ್ರಿಯ.
ನಾವೆಲ್ಲ ಜಾತಿ ಒಂದೇ ಅಂತ ಅವರ ಪ್ರತಿಪಾದನೆ ಆಗಿತ್ತು.